ಇವಾಗಿನ ಕಾಲ ಸರಿ ಇಲ್ಲ ಬಸಣ್ಣಯ್ಯ, ನೀನು ಕಳಿಸ್ಬೇಡ ಒಮ್ಮಣಿನ ಹೊಲ್ತಕ್ಕೆ ಒಂದೇ ಕಳಿಸ್ಬೇಡ. ಮಧ್ಯಾಹ್ನ ಹೊತ್ನಾಗು ಆವಾಗಲೂ ಇವಾಗ್ಲೂ ಎಲ್ಲನ ಗಗನನ್ನ ಒಂದೇ ಹೊಲ್ತಕ್ಕೆ ಕಳಿಸ್ಬೇಡ. ಇವಾಗ ಮೊದಲೇ ಜನ ಸರಿ ಇಲ್ಲ. ಯಾಕತಿಪಣ, ಏನಾತ? ತೋ ಹೋಗು ನೀನು, ನಾನು ಒಂದು ಕ್ಷಣ ಹೋಗ್ಲಿಲ್ಲ ಅಂದರೆ ಆಗಬಾರದ್ದಾಗದಲ್ಲಿ. ಅವನು ಯಾವನೋ ಲೋಪರ್ ನನ್ನ ಮಗ ಬಂದ್ಬಿಟ್ಟು ಹಿಂದೆನೇ ಪಾಲ ಮಾಡ್ಕೊಂಬಂದಲ್ಲಿ ಯಾರೂ ಇಲ್ಲ. ಏನು ಗಗನುಗೆ ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡ್ಕೊಂಡು ಏನೋ ಒಂಥರ ಅಸಹ್ಯವಾಗಿ ನಡ್ಕೊಂತ ಇದ್ದಾನೆ ಗಗನಂತಾಗಿ. ನಾನು ಹೆಂಗಂಗ ಸಮಯಕ್ಕೆ ಸರಿಯಾಗಿ ಹೋಗ್ಬಿಟ್ಟು, ಏ ನಾನು ಹೋಗೋದಕ್ಕೆ ಓಡೋಗ್ಬಿಟ್ಟೆ. ಕೊಡಿಕೊಂಡು ಎದ್ನ ಬಿದ್ನ ಅಮ್ಮಂಗೆ ಓಡೋಗ್ಬಿಟ್ಟೆ, ಕೈ ಸಿಕ್ಕಿರಿ ನಾನು ಬಿಡೋದಿಲ್ಲ ಅಂತ. ಹೌದೇನು? ಅಯ್ಯೋ ದೇವ್ರೆ, ಇದೊಳೆ ನೋಡಪ್ಪ ಹೆಂಗಾತು. ನಾನು ಆಸ್ಪತ್ರೆಗೆ ಕರ್ಕೊಂಡೋಗಿದ್ದು ಗುಂಡುಗೆ ಜ್ವರ ಬಂದಿದ್ದು, ಅದಕ್ಕೆ ಹೋಗಿ ಒಂದಿಷ್ಟು ಹುಲ್ಲು ಹಾಕಿ ಬರಮ್ಮ ಅಂತ ಹೇಳ್ದೆ. ಹೋಗ್ತೀನಿ ಕಣಪ್ಪ ಬಿಡು, ನಾನೇ ಹೋಗ್ತೀನಿ ಅಂತ ಹೇಳಿ ಹೇಳಿತ್ತು. ಅಯ್ಯೋ ದೇವ್ರೆ, ಹಂಗಾದ್ರೆ ಇಂಥ ಜನಗಳು ಇದ್ದಾರೆ ಏನು? ಅಲ್ಲ ನಮ್ಮೂರನೇ ಅದು ಯಾವ ನನ್ನ ಮಗ ಹೇಳಲ್ಲ. ತಿಪ್ಪಣ್ಣ ಹೇಳ್ತೀನಿ, ನಮ್ಮೂರನವ್ನು ಯಾವನವ್ನು ಯಾವ ಲೋಪರ್ ನನ್ನ ಮಗ ಇಲ್ಲಡಿಲಿ ಕಟ್ಟಾಕ್ಬಿಟ್ಟು ತಿರ್ಗ ಏನು ಮಾಡ್ಬೇಕಾದ್ ಮಾಡ್ಬಿಡ್ತೀನಿ. ಎಲ್ಲಿ ಕೊಳ್ಳಿ ಇಕ್ಬೇಕಲ್ಲಿ ಇಕ್ಬಿಡ್ತೀನಿ, ಇಕ್ಬಾರದ ಜಾಗಕ್ಕೆ ಕೊಳ್ಳಿ ಇಕ್ಬಿಟ್ರೆ ಅಷ್ಟೇನೆ. ಕೊಳ್ಳಿ ಇಕ್ಬಿಡ್ತೀನಿ, ಚೆಂದಾಗಿ ಕಾಯಿಸಿ ಕೊಳ್ಳಿ ಇಕ್ಬಿಡ್ತೀನಿ. ಯಾರಮ್ಮ ಗಗನವನು ಏನೋ ನೋಡಿದ್ದೆ ನೀನು ಎಲ್ಲನ ನಮ್ಮೂರಾಗೆ? ಏ ಅವ್ನು ನಮ್ಮೂರನಲ್ಲ, ಮಕ ನೋಡಿದ್ರೆ ಗೊತ್ತಾಗುತ್ತೆ ನಮ್ಮೂರನಲ್ಲ ಅವ್ನು, ಯಾವ ಬೇರೆ ಊರನು. ನೋಡಿದೆ, ಅವ್ನು ನಮ್ಮೂರನಲ್ಲ.
ನಮ್ಮೂರವರಲ್ಲ ಕಣಪ್ಪ, ಯಾರ ನಾನು ನೋಡಿಲ್ಲ. ಆ ಪ್ರದೀಪನ ಜೊತೆಗೂ ಮತ್ತು ಆ ಸೂರಿ ಇದಾರಲ್ಲ, ಸೂರ್ಯಣ್ಣ, ಆ ಸೂರ್ಯಣ್ಣನ ಜೊತೆಗೂ ಆ ಪ್ರದೀಪ್ ಅಣ್ಣನ ಜೊತೆಗೂ ನಿನ್ಕಂಡು ಮಾತಾಡ್ತಿದ್ದ. ಅವ್ನು ಯಾರು ಅಂತ ಗೊತ್ತಿಲ್ಲ. ಆ ಪ್ರದೀಪ್ ಅಣ್ಣನ ಕೇಳಿದ್ರೆ ಗೊತ್ತಾಗುತ್ತೆ. ಆ ಪ್ರದೀಪ್ ಅಣ್ಣನ ಕೇಳೋಗಪ್ಪ.
ಅದಕ್ಕೆ ಮತ್ತೆ ಹೋಗ್ಬೇಡ ಏನೂ. ಹಾಂ, ಅಪ್ಪ ಎಲ್ಲನ ಹೋಗ್ತೈತೆ. ನನಗೇನು ಜ್ವರ ಬಿಡೋ ಮಾತು ನುಂಗಿದ್ರೆ ನೀನೇ ಕಳಿಸಿದ್ದು ಬಲವಂತ ಮಾಡ, ಆಸ್ಪತ್ರೆಗೆ ಹೋಗು ಆಸ್ಪತ್ರೆಗೆ ಹೋಗು ಅಂತ.
ಏ, ಇಂಜೆಕ್ಷನ್ ಮಾಡಿಸ್ಕೊಂಬಂದಿದ್ದಕ್ಕೆ ಬಿಟ್ಟಿರೋದು ಕಣೋ ಜ್ವರ. ಸುಮ್ಮನಿರು. ಮಾತ್ರೆ ಟಾನಿಕು ಎಷ್ಟು ತಗೊಂಡ್ರು ಜ್ವರ ಬಿಡ್ತಾ ಇರಲಿಲ್ಲ. ಇಂಜೆಕ್ಷನ್ ಮಾಡಿಸ್ಕೊಂಬಂದಿರೋದಕ್ಕೆ ಜ್ವರ ಬಿಟ್ಟಿರೋದು ನಿನಗೆ. ಸುಮ್ಕಿರು. ನೀನು ಹೆಂಗೋ ನೀನು ಚೆನ್ನಾಗಿ ಆಗ್ಬೇಕಪ್ಪ ನನಗೆ. ಸುಮ್ಕಿರು, ನೀನು ಚೆನ್ನಾಗಿರ್ಬೇಕು. ಇಂಜೆಕ್ಷನ್ ಮಾಡಿಸ್ಕೊಂಬರ್ಲಿಲ್ಲ ಅಂತ ಅಂದಿದ್ರೆ ನಿನಗೆ ಜ್ವರ ಬಿಡ್ತಾ ಇರಲಿಲ್ಲ.
ಅಲ್ಲ ನೋಡಿ ಅಂಥ ಕೆಲಸ ಆಯಿತು. ಅಯ್ಯೋ ದೇವ್ರು, ಇಂಥದ್ದೆಲ್ಲ ನೆನೆಸ್ಕೊಬಿಟ್ರೆ ಭಯವಾದಂಗೆ ಆಗುತ್ತಪ್ಪ ಸ್ವಾಮಿ. ಥೋ ಹೋಗತ್ತ. ನಾನು ಸುಮ್ಮನಿದ್ರು ಇರ್ತಿದ್ದೆ, ಯಾಕೆ ನಾನು ನಿನಗೆ ಫೋನ್ ಮಾಡಿ ಹೇಳಿದ್ರು ಹೇಳ್ತಿದ್ನಪ್ಪ, ಹೋಗಲ್ಲ ತಿಪ್ಪ, ಹೋಗೊಂದಿಷ್ಟು ಅಲ್ಲಿ ಹಸುಗಳಿದ್ದಾವೆ ಕಟ್ಟಾಕಿ ನೀರು ಕುಡಿಸಿ ಬಾರಲ್ಲ, ಒಂದಿಟ್ಟು ಹುಲ್ಲೆ ಹಸ್ತು ಅಂತ ಹೇಳಿ ಹೇಳೋಣ ಹೇಳ್ತಿದ್ದೆ. ಥೋ ಹೋಗತ್ತಿದ್ದೆ ಅಂತ ಕೆಲಸ ಆತು. ನಿನ್ಗೆ ಹೇಳಿದಿರ್ತೀರ ಅಲ್ಲಿ ಓದ್ಕ ಗೈಕೆಳೆಲ್ಲ ಬೀಳಕ್ಕನ ಕಟ್ಟಾಕ್ತಿದ್ದೆ ನೀನು, ಆ ಬದಿಂತಾಗೆಲ್ಲ ಮೇಯ್ಕೊಂಡು ತಿಮ್ಮಂಗತ್ತ ಮೇಯ್ಸ್ತಿದ್ದೆ. ಅಯ್ಯೋ ದೇವ್ರೆ, ಅಂಥ ಕೆಲಸ ಆತು. ಅಲ್ಲಿ ನೆನೆಸ್ಕೊಂಡ್ರೆ ಬುಲ್ ಬೇಜಾರಾದಂಗೆ ಆಗುತ್ತಪ್ಪ. ಅಯ್ಯೋ ದೇವ್ರೆ, ಎಂಥ ಕೆಲಸ ಆತು. ಇನ್ಮೇಲೆ ಹುಷಾರಾಗಿರ್ಬೇಕು ಅಷ್ಟೇ. ನಾನು ಯಾವನು ಅಂತೇಳಿ ಆ ಪ್ರದೀಪನ ಕೇಳ್ಕೊಂಡು ಆಮೇಲೆ ಅದೇನೋ ಮಾತಾಡೋಣ ಬಾ. ಅವ್ನು ಯಾವನ್ ಏನು ಎತ್ತ ಅಂತೇಳಿ ತಿಳ್ಕೊಬೇಕಣ್ಣ. ತಿಳ್ಕೊಂಡಿರ್ಲಿಲ್ಲ ಅಂದ್ರೆ ಇದು ನೆಟ್ಕಾಗಲ್ಲ.
ಹ್ಞೂ ಅಪ್ಪ, ಅವನು ನೀನೇ ನನ್ನ ಹೆಂಡ್ತಿ, ಹ್ಞೂ ನಾನಂತೂ ನಾನು ನಿನ್ನ ಬಿಡೋದಿಲ್ಲ, ನೀನೇ ನನ್ನ ಹೆಂಡ್ತಿ, ನಾನು ನಿನ್ನೆ ಮದುವೆ ಆಗೋದು ಅಂತ ಹೇಳಿ ನನಗೆ ತುಂಬ ಬಲವಂತ ಮಾಡ್ದ. ತುಂಬ ಒಂಥರ ಎದುರಿಸ್ಬಿಟ್ಟ ಕಣಪ್ಪ. ಭಯ ಆಗ್ಬಿಡ್ತು ನನಗಂತೂ. ಎಷ್ಟು ನನಗೆ ಹಿಂಸೆ ಕೊಟ್ಟ ಗೊತ್ತಾ?
ಒಂದು ಹೆಂಗೆ ಮಾತಾಡ್ತಿದ್ದ, ನಾನು ಯಾರು ಹೇಳಿದ್ರು ಬಿಡಲ್ಲ, ನೀನು ಬೇರೆ ಕಡೆ ಮದುವೆ ಆಗಕ್ಕೆ ಬಿಡಲ್ಲ, ನಾನು ಏನು ಮಾಡ್ಬೇಕು ಅದನ್ನು ಮಾಡ್ತೀನಿ, ಹಂಗೆ ಹಿಂಗೆ ಅಂತ ಎದುರಿಸ್ತಾ ಕಣಪ್ಪ.
ಹಂಗೆಲ್ಲ ಮಾತಾಡಿದಾನೆ ಅಂದ್ರೆ ತಿಪ್ಪಣ್ಣ ಬಿಡಬಾರ್ದು ಕಣಲ್ಲ. ಅವ್ನು ಯಾವ ಲೋಪರ್ ನನ್ನ ಮಗ ಅಂತ ಹೇಳಿ ಇಲ್ಲೋಡು, ಯಾಕಮ್ಮನ್ ಕಟ್ಟಾಕಿ ಕೊಳ್ಳಿ ಕೊಡ್ಬೇಕು. ಹ್ಞೂ ಹ್ಞೂ ತಿರುಗಿ ನೀವು ನೋಡು, ನಿನ್ನ ಅಜ್ಜಿ ಅವ್ನು ಹೆದ್ರಿಕೆಬೇಕು ನನ್ನ ಮಗನೇ. ನನಗಂತೂ ಬೋಲ್ಸಿಟ್ಟು ಬತ್ತೈತೆ ಯಪ್ಪ, ನಮ್ಮ ಗಗನಿಗೆ ಹಿಂಗೆ ಆಗೈತೆ ಎಂಬತ್ತು ಕೇಳ್ಬಿಟ್ರೆ ನನಗೆ ಭಯವಾದಂಗೆ ಆಗ್ತೈತೆ ಕಣಲ್ಲ. ಎಂಥ ಲೋಪರ್ ನನ್ನ ಮಕ್ಳು ಇರ್ತಾರೆ, ಥೂ ಹೋಗತ್ತ. ಎಂಥ ಕಚಡ ಲೋಪರ್ ನನ್ನ ಮಕ್ಳು ಇರ್ತಾರೆ ಅನಿಸುತ್ತೆ. ಇಂಥ ನನ್ನ ಮಕ್ಳಿಗೆಲ್ಲ ಅದು ಏನು ಮಾಡ್ಬೇಕು ಅದು ಮಾಡಬೇಕು, ಕೊಳ್ಳಿಕ್ಕೆ ಬಿಡ್ಬೇಕು. ಸರಿಯಾಗಿ ಇಲ್ಲೋಡು, ಹೆಂಗೆ ಅಂದರೆ ತಿರ್ಗ ಇಂಥದ್ದು ಮಾಡೋಕ್ಕೆ ಭಯ ಬರಬೇಕು. ನಾನು ಹಿಂಗೆ ಮಾಡಿದ್ರೆ ಹೆಂಗಪ್ಪ ಅಂತ ಹೇಳಿ ಹೆದ್ರಿಕೆ ಬೇಕು, ಹಂಗೆ ಮಾಡಬೇಕು. ಹಂಗೆ ಮಾಡಿದರೆ ಇಂಥ ನನ್ನ ಮಕ್ಕಳೆಲ್ಲ ಬುದ್ಧಿ ಕಲ್ತ್ಕೊಂಬೋದಿಲ್ಲ ಅಂದ್ರೆ ಬುದ್ಧಿ ಕಲ್ತ್ಕೊಂಬೋದಿಲ್ಲ. ಎಷ್ಟು ಹೇಳಿದ್ರು ಆಡಿದ್ದೆ ಆಡೋಕ್ಕೆ ಸ್ಪಲ್ ದಾಸಯ್ಯ ಅಂತ ಹೇಳಿ ಬರೀ ಹಿಂಗೆ ಮಾಡ್ತಾ ಇರ್ತಾರೆ. ಬೆಳಕರಿತಿಲ್ ಬೈಗಾಗ್ತಿಲ್ ಥೂ, ಇಂಥವು ನೋಡಿ ನನಗಂತೂ ಸಾಕಾಗ್ಬಿಟ್ಟೈತೆ ಕಣಲ್ಲ. ಹೆಣ್ಮಕ್ಳು ಇರೋ ಅಂತಾರೆ ಮನೆಯಾಗೆ ಎಷ್ಟು ಜೋಪಾನ ಮಾಡ್ಕೋಬೇಕು ಅಂತ ಹೇಳಿ ಯಪ್ಪ ನನಗೆ ಈಗ ಗೊತ್ತಾಗ್ತೈತೆ. ನಡಿಯಲ್ಲ, ಅವ್ನು ಯಾವ ಹುಟ್ಟು ಲೋಪರ್ ನನ್ನ ಮಗ ಕೇಳೋಣ ನಡಿ, ಅವ್ನು ಎಲ್ಲೇನು ಏನು ಎತ್ತ ಅಂತ ಹೇಳಿ ಎಲ್ಲ ತಿಳ್ಕೊಂಬನ ನಡಿ, ತಿಳ್ಕೊಂಡು ಆಮೇಲೆ ಮಾತಾಡೋಣ ನಡಿ. ತಿಳ್ಕೊಂಬನ. ಅದಕ್ಕೆ ಬಾ ಹೋಗೋಣ, ಅವ್ನು ಯಾವನು ನೋಡಣ ಬಾ, ಅದಲ್ಲಿ ಕೇಳ್ಕೊಂಬರೋಣ ಪ್ರದೀಪನ.
ನನಗಂತೂ ಭಯವಾದಂಗೆ ಆಗ್ತೈತೆ.
ಹೆದ್ರಿಕೆ ಬೇಡ ಬಾರೆ ಅಕ್ಕ. ಹೆದ್ರಿಕೆ ಮಕ್ಕ ಹೋಗ್ಬೇಡ. ಅಪ್ಪ ಎಲ್ಲನ ಅವ್ನು ಯಾವನ್ ನೋಡಿ ಸರಿಯಾಗಿ ಹೇಳುತ್ತೆ, ಹೆದ್ರಿಕೆ ಬೇಡ ಸುಮ್ಕಿರು.
ಕೊಡತ್ತಾಗೈತೆ, ಅಡುಗೆ ಮಾಡ್ತೀನಿ ಹೋಗಿ.
ಅಕ್ಕ, ಅಪ್ಪ ಟಮಟೆ ಅಂತಂದೈತೆ ನೋಡಲ್ಲ ಇದೆ.
ಅಮ್ಮ, ನಾನು ನಾಳೆಯಿಂದನ ಇನ್ನು ಟ್ರೈನಿಂಗ್ ಹೋಗ್ತೀನಮ್ಮ. ಟ್ರೈನಿಂಗ್ ಹೋಗ್ಬಿಟ್ಟು ಇಷ್ಟು ತಿಂಗಳು ಟ್ರೈನಿಂಗ್ ಅಂತ ಇರುತ್ತೆ, ಟ್ರೈನಿಂಗ್ ಮುಗಿಸ್ಕೊಂಡು ನಾನು ಇನ್ಮೇಲೆ ಡಾಕ್ಟ್ರ್ ಆಗ್ಬಿಡ್ತೀನಮ್ಮ. ಟ್ರೈನಿಂಗ್ ಮುಗಿದ ತಕ್ಷಣ ನಾನು ಡಾಕ್ಟ್ರ್ ಜಾಬಿಗೆ ಅಪಾಯಿಂಟ್ ಆಗ್ಬೋದು. ಯಾವುದಾದ್ರೂ ಜಾಬು ಹುಡುಕೊಂಡು ಜಾಬ್ಗೆ ಅಪ್ಲೈ ಮಾಡಿಬಿಟ್ಟು ಗೌರ್ಮೆಂಟ್ ಕೆಲಸ ತಗೊಂಡ್ರೆ ಸಾಕು. ಪ್ರೈವೇಟಲ್ಲಾದರೂ ಮಾಡ್ಬೋದು ಸ್ವಲ್ಪ ದಿನ, ಇನ್ನು ಇವಾಗೇನೋ ಟ್ರೈನಿಂಗ್ ತಗೊಂಡು ಪ್ರೈವೇಟಲ್ಲಾದರೂ ಮಾಡ್ಬೋದು, ಪ್ರೈವೇಟ್ ಹಾಸ್ಪಿಟ್ಲಾದರೂ ಮಾಡ್ಕೋಬೋದು. ಆಮೇಲೆ ಇನ್ನು ಈ ಟ್ರೈನಿಂಗ್ ಆದಮೇಲೆ ನಾನು ಇನ್ನೇನು ಡಾಕ್ಟ್ರ್ ಆದಂಗೆ ಅಮ್ಮ. ಈ ಟ್ರೈನಿಂಗ್ ಮುಗಿಬೇಕು ಬಿಡು. ಈ ವರ್ಷನೇ ನೀವು ಓದಿ ಇಷ್ಟಕ್ಕೆ ಮಟ್ಟಿಗೆ ಬಂದಿದೀಯ ಅಂದರೆ ಈ ಟ್ರೈನಿಂಗನ್ನು ಮುಗಿಲ್ಲ. ಟ್ರೈನಿಂಗೆಲ್ಲ ಮುಗಿದು ಡಾಕ್ಟ್ರೆಲ್ಲ ಆದಮೇಲೆ ಅದೇನೋ ಮಾಡೋಣ. ಸುಮ್ಮನೆ ಒಂದೆರಡು ದಿನ ಎಲ್ಲಾನ ಪ್ರೈವೇಟಾಗೆ ನೀನೆ ಹೋಗಿ ಬಂತು, ಒಂದೆರಡು ದಿನ ದುಡ್ಕೊಂಬತ್ತಕ್ಕ ಗಳಮ್ಮ. ನಮ್ಮ ತಾಗೇನು 1 ರೂಪಾಯಿ ದುಡ್ಡಿಲ್ಲ, ಎಲ್ಲನ ನಿನ್ಗೆ ಓದಕ್ಕೆ ಇಕ್ಕಿದ್ದೀವಿ. ನೀನೇ ಎಲ್ಲ ಓದಿ ಡಾಕ್ಟ್ರ್ ಆಗಿದ್ದೀಯಾ, ಡಾಕ್ಟ್ರಾಗಿ ಚೆನ್ನಾಗಿ ಸಂಬಳ ದುಡ್ದು ನೀನೇ ಮನೆ ಕಟ್ಟಿಸ್ಬೇಕು. ಈಗ ಇಂಥ ಮನೆ ಐತೆ, ಅದಕ್ಕೆ ನೀನೇ ಮನೆ ಕಟ್ಟಿಸ್ಬೇಕು. ಯಾಕೆ ಈ ಪಾಟಿ ಖುಷಿಯಾಗಿ ಬಂದ್ಲು ಅಂತ ಬಂದೆ, ಯಾತ ಹೇಳ್ತಾ ಇದ್ದಾಳ ರಮ್ಮ ಅಂತ ನಗ್ನಗ್ತಾ. ಏನು ಹಿಂಗೆ ಮಾತಾಡ್ತಾ ಇದ್ದಾರಲ್ಲ ತಾಯಿ ಮಗಳಿಬ್ರಾಳು, ಯಾಕೆ ಮಾತಾಡ್ತಾ ಇದ್ದಾರೆ? ಏನು ಚಿಂತೆ ಮಾಡಬೇಡಮ್ಮ, ನಾನು ಡಾಕ್ಟ್ರಾಗಿ ಚೆನ್ನಾಗಿ ದುಡ್ದು ನಾನು ಒಳ್ಳೆ ಚೆನ್ನಾಗಿರೋ ಅಂತ ಮನೆ ಕಟ್ಸೇ ನನ್ನ ಮದುವೆ ಆಗೋದು. ಸುಮ್ಕಿರು. ನೀನೇನು ಯೋಚನೆ ಮಾಡಬೇಡಮ್ಮ, ಏನು ಯೋಚನೆ ಮಾಡಬೇಡ ನೀನು, ಮನೆ ಕಟ್ಸೋ ಜವಾಬ್ದಾರಿ ನಂದು. ಸರಿ ಅಮ್ಮ ಆಯ್ತು. ನನಗೇನೋ ಭಾಳ ಖುಷಿ ಆಗ್ತೈತಿ ನೋಡಿ, ಎಲ್ಲದ್ರಾಗೂ ಫಸ್ಟ್ ಕ್ಲಾಸ್ ಬಂದೆ. ಬರೇ ಓದೋದಷ್ಟೇ ಅಲ್ಲ, ನಮಗೆ ಅದ್ರಾಗ ಮಾರ್ಕ್ಸು ಎಲ್ಲ ಚೆನ್ನಾಗಿ ಬರಬೇಕು, ಎಲ್ಲದ್ರಾಗೂ ಚೆನ್ನಾಗಿ ಮಾರ್ಕ್ಸ್ ತೆಗ್ದು ಇನ್ನು ಎಲ್ಲ ಪಾಸ್ ಆಗಿಬಿಟ್ಟಿದ್ಯಾ. ಇನ್ನು ಟ್ರೈನಿಂಗ್ ಹೋಗಿ ಡಾಕ್ಟ್ರ್ ಆಗೋದೇ ಇರೋದು. ಏನಮ್ಮ ಗೊಂಬೆಲ, ಯಾತ ಹೇಳ್ತಾ ಇದೀನಿ ನಿನ್ನ ಮಗಳಿಗೆ?
ಏನಿಲ್ಲ, ಎಲ್ಲ ಪಾಸ್ ಆಗ್ಯಾವಳೆ. ಇನ್ನು ಡಾಕ್ಟ್ರ್ ಓದೋದೆಲ್ಲ ಮುಗೀತು. ಇನ್ನು ಟ್ರೈನಿಂಗ್ ಹೋಗಿ ಇನ್ನು ಡಾಕ್ಟ್ರ್ ಆಗ್ತಾಳೆ. ಓದೋದೆಲ್ಲ ಮುಗಿದ್ಬಿಡ್ತೀನಿ. ಕಾಲೇಜ್ಗೆ ಹೋಗೋದು, ಓದೋದು, ಎಕ್ಸಾಮ್ ಬರೆಯೋದು ಎಲ್ಲ ಮುಗ್ದೈತೆ. ಇನ್ನು ಟ್ರೈನಿಂಗ್ ಹೋಗ್ತಾಳೆ. ಇಷ್ಟು ತಿಂಗಳು ಟ್ರೈನಿಂಗ್ ಅಂತ ಇರುತ್ತೆ. ಟ್ರೈನಿಂಗ್ ಹೋಗಿ ಆಮೇಲೆ ಡಾಕ್ಟ್ರ್ ಆಗ್ಬಿಡ್ತಾಳೆ ಭಾಗ್ಯ ಆಂಟಿ ನನ್ನ ಮಗಳು. ಇನ್ನೊಂದು 2 ದಿನ ಕಷ್ಟಪಟ್ಟು ಓದಿಸಿದ್ಕೊಂಡು ನನ್ನ ಮಗಳು ಒಳ್ಳೆ ಹೆಸರು ತಂದುಬಿಟ್ಲು. ಡಾಕ್ಟ್ರ್ ಆಗ್ತಾಳಂತೆ. ಹ್ಞೂ, ಅದಕ್ಕೇನೆ ಈ ಪಾಟಿ ಖುಷಿ. ನೋಡು, ಡಾಕ್ಟ್ರಾಗಿ ಇನ್ಮೇಲೆ ದುಡಿತಾಳೆ. ಅದು ನಮ್ಮ ಕಡವ ಓದಲಿಲ್ಲ. ನಾನು ಅವಾಗ ಮಸ್ತ್ ದುಡ್ಡಿತ್ತು, ಓದಮ್ಮ ಓದಮ್ಮ ಅಂತ ಬಡ್ಕಂಡೆ, ಓದಲೇ ಇಲ್ಲ. ಎಷ್ಟು ಬಡ್ಕಂಡೆ, ಓದಮ್ಮ ಓದಿರತ್ತ ಮುಂದೆ ಅನುಕೂಲ ಆಗುತ್ತೆ ಅಂತ. ಏ ಬಿಡಮ್ಮ, ನೀನೇ ಮಸ್ತ ಆಸ್ತಿ ಸಂಪಾದಿಸಿದ್ಯಾ, ನಾನು ಯಾಕೆ ಓದಬೇಕು ಹಂಗೆ ಹಿಂಗೆ ಅಂತ ಹೇಳ್ತು. ಓದಿದ್ರೆ ಇವಾಗ ಯಾವುದಾದ್ರೂ ಒಂದು ಕೆಲ್ಸಕ್ಕೆ ಹೋಗ್ಬೋದಾಯ್ತು. ಅದು ಯಾವುದೋ ಒಂದು ಕೆಲ್ಸಕ್ಕೆ ಮೊನ್ನೆ ಒಂದು 2 ದಿನ ಓದ್ಲು. ಇವಾಗ ಅಲ್ಲಿ ಸಂಬಳ ಕಮ್ಮಿ ಅಂತ ಅದೇ ಬಿಟ್ಲು. ಕೆಲ್ಸಕ್ಕನ ಹೋಗಿದ್ರೆ ಒಂದಿಟ್ಟು ಬಡತನ ಬಗೆಹರಿಯೋದು ನಮ್ದತ್ತು. ಬಂದಿರೋ ಅಂತ ಕಷ್ಟನ ಬಗೆಹರಿಯೋದು. ಇವತ್ತು ಓದಿದ್ರಿ ನೋಡಿ, ಇವಾಗ ಏನಾನ ಬರಬಾರದು ಬಂತು ಅಂದ್ರೂ ಈ ಗೊಂಬೆಲ ಮಗಳು ಇವಾಗ ಡಾಕ್ಟ್ರ್ ಆಗ್ಯಾವಳೆ. ಡಾಕ್ಟ್ರ್ ಆದರೆ ಏನಿಲ್ಲ, ಹೆಂಗಲ್ಲ ಅಂದ್ರೆ 1 ಲಕ್ಷ ಸಂಬಳ ಇದ್ದೇ ಇರುತ್ತೆ. ಒಂದು ತಿಂಗ್ಳಿಗೆ 1 ಲಕ್ಷ ಸಂಬಳ ದುಡಿತಾಳೆ. ಇವಳು ಒಂದು 10-15 ಸಾವಿರ ದುಡಿಯೋಳು ನಮ್ಮಳು, ನಮ್ಮ ಶಿವಾನಿ. ಗನ್ವ ಡಾಕ್ಟ್ರ್ ಓದಾದ ಯಾವ್ದಾನ ಒಂದು ಓದಿದ್ರೆ ಇವತ್ತು ಅವಳು ಕೆಲಸ ತಗೊಂಡಿದ್ರೆ ಇವತ್ತು ನಮಗೆ ಈ ಚಿಂತೆ ಮಾಡೋದೇ ಇರ್ತಿರ್ಲಿಲ್ಲ. ಅವರು ಇವ್ರನ್ನ ಕೈ ಒಡ್ಡೋದೇ ಇರ್ತಿರ್ಲಿಲ್ಲ. ನೋಡಪ್ಪ, ಯಾತು ಇಲ್ಲ. ರೀತಾ ಅಷ್ಟೊಂದಿದ್ರು ಮಗಳನ್ನ ಓದ್ಸೋಕ್ಕಾಗಲಿಲ್ಲ. ಇವಳು ಕುರಿ ಕಾದು ಮಗಳನ್ನ ಓದಿಸಿ ಡಾಕ್ಟ್ರ್ ಮಾಡಿದ್ಲು ಅಂತ ಹೇಳಿ ಎಂಥ ಹೆಸರು ಪಡ್ಕೊಂತಾಳೆ. ನಮ್ದೇನು ಹಣೆ ಬರನೋ ಏನೋ. ಎಂಥ ಮಕ್ಳು ನಡೆದಿದ್ದೀವಿ ಹೋಗತ್ತ. ನಮ್ಮ ಗೊಂಬೆಲ ಒಬ್ಬಳೆ ಮಗಳಿದ್ರು ಇವತ್ತು ಓದಿಸಿ ಕುರಿ ಕಾಸಿನೇ ಡಾಕ್ಟ್ರ್ ಮಾಡ್ತಾಳಲ್ಲ, ಹೆಂಗೆ ಓದಿಸ್ತಾಳೆ ಪೀ ಪಿಳ್ಳಿ ಹಂಗೆ ಗೊತ್ತಿದ್ದತ್ತು. ನಮ್ದಂತೆ ಯಾತು ಓದ್ತಿರ್ಲಿಲ್ಲ. ಅದೆಲ್ಲ ಒಂದು ಕೆಲಸ ತಮ್ಮತ್ಗೆ ಹಂಗೇನೆ ಹಂಗೆ ಮಾತಾಡೋದು. ಈ ಹುಡುಗಿ ನೋಡು, ಹಂಗೆ ಹೆಂಗೆ ಕೆಲಸ ತಾಗ್ಬಿಡ್ತು ನೋಡಿ, ನನಗೆ ಸಂತೋಷ ಆಗುತ್ತೆ. ನೋಡಪ್ಪ, ಡಾಕ್ಟ್ರ್ ಆಗ್ಬಿಟ್ಲು ಇವಳ ಮಗಳು, ನಮ್ದೇನು ಇಲ್ವಲ್ಲಪ್ಪ ಅನ್ನೋದೇ ನನಗಿವಾಗ. ಓದು ಓದು ಅಂತ ಬಡ್ಕಂಡೆ, ಮಸ್ತ ದುಡ್ಡಿತ್ತು. ಬೇಕಾದ್ರೆ ಎಷ್ಟು ಲಕ್ಷ ಬೇಕಾದ್ರೂ 1 ಕೋಟಿ ಬೇಕಾದ್ರೂ ಕಟ್ಟಿ ನಾನು ಕೆಲ್ಸಕ್ಕೆ ಸೇರಿಸ್ತಿದ್ದೆ. ಆದರೆ ಇದು ಓದಲೇ ಇಲ್ಲ ನಮ್ಮದು. ಏನು ಮಾಡೋಕ್ಕಾಗಲ್ಲ, ಎಲ್ಲರ ಹಣೆ ಬರನೂ ಒಂದೇ ಥರ ಇರಲ್ಲ. ಅದೇನಾಗ್ಬೇಕು ಅದೇ ಆಗೋದು. ರೀತಗಂತೂ ಇವಾಗ ಗೊಂಬೆಲ ಮಗಳು ಡಾಕ್ಟ್ರ್ ಆಗ್ತಾ ಇರೋದಕ್ಕೆ ಸಹಿಸ್ಕೊಂಬಕ್ಕಾಗ್ತಾ ಇಲ್ಲ. ಅವಳು ಒಂಥರ ಇವಾಗ ಹೊಟ್ಟೆ ಉರ್ಕೊಂತ ಇದ್ದಾಳೆ. ನಾನು ಅಷ್ಟೊಂದೆಲ್ಲ ಇತ್ತು, ಓದ್ಸೋಕ್ಕಾಗಲಿಲ್ಲ, ಇವಾಗ ಕುರಿ ಕಾದೇನೆ ಮಗಳನ್ನ ಡಾಕ್ಟ್ರು ಓದಿಸಿದ್ಲಲ್ಲಪ್ಪ ಅಂತೇಳಿ ಹೊಟ್ಟೆ ಉರ್ಕೊಂತ ಇದ್ದಾಳೆ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.